ಎಲ್ರಿಗೂ ನಮಸ್ಕಾರ, Malnad Swad ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಶೀತ ಮತ್ತು ಕೆಮ್ಮಿಗೆ ಮನೆಮದ್ದು ಹೇಗೆ ಮಾಡೋದು ಅಂತ ಹೇಳಿಕೊಡ್ತಾ ಇದ್ದೀನಿ. ಇಲ್ಲಿ ಕೆಲವೊಂದು ಔಷಧಿ ಗಿಡಗಳನ್ನು ನೆಟ್ಟಿದ್ದೀನಿ ನಾನು. ನೀವು ನೋಡ್ತಾ ಇರ್ಬೋದು, ತುಳಸಿ, ಎಲೋವೆರಾ, ಸಾಂಬಾರು ಬಳ್ಳಿ ಮತ್ತು ಮಲ್ಪತ್ರೆ ಎಲೆ ಎಲ್ಲ ನೆಟ್ಟಿದ್ದೀನಿ. ಫ್ರೆಂಡ್ಸ್, ನನ್ನ ಮಗನಿಗೆ ತುಂಬ ಶೀತ, ಕೆಮ್ಮು, ಕಫ ಮತ್ತು ಮೂಗಲ್ಲಿ ನೀರು ನೀರು ಸೋರೋದು ಎಲ್ಲ ಆಗ್ತಾಯಿತ್ತು. ಅದಕ್ಕೆ ಏನು ಮಾಡಿದೆ ಅಂದರೆ, ಮನೆಯಲ್ಲಿ ಬೆಳೆದಿರೋ ಈ ಸಾಂಬಾರು ಬಳ್ಳಿ ಇದೆ ಅಲ್ವಾ, ಇನ್ನೊಂದು ಹೆಸರಲ್ಲಿ ದೊಡ್ಡಪತ್ರೆ ಅಂತಲೂ ಕರೀತಾರೆ. ಈ ದೊಡ್ಡಪತ್ರೆ ಎಲೆ ಯೂಸ್ ಮಾಡಿ ಔಷಧಿ ಮಾಡಿದ್ದೆ. ಹಾಗೆ ಎಲ್ಲ ಮಕ್ಕಳಿಗೆ ಈ ಒಂದು ಔಷಧಿ ಯೂಸ್ ಆಗಲಿ ಅಂತ ಈ ಒಂದು ವಿಡಿಯೋ ಮಾಡಿದ್ದೀನಿ. ಎಲೆಯಲ್ಲಿ ಧೂಳು, ಮಣ್ಣು ಎಲ್ಲ ಇರುತ್ತೆ, ಚೆನ್ನಾಗಿ ಕ್ಲೀನಾಗಿ ತೊಳೆದು ಇಟ್ಕೊಳ್ತಾ ಇದ್ದೀನಿ. ಈ ಔಷಧಿ ಮಕ್ಕಳಿಗೆ ಬೆಳಿಗ್ಗೆ ಮತ್ತು ರಾತ್ರಿ ಕುಡಿಸ್ಬೇಕು. ತುಂಬ ಶೀತ ಇದ್ದರೆ, ಕಫ ಇದ್ದರೆ ಎಲ್ಲ ಕಡಿಮೆ ಆಗುತ್ತೆ. ಈಗ ತವ ಬಿಸಿ ಮಾಡೋಕ್ಕೆ ಇಡ್ತಾ ಇದ್ದೀನಿ. ಈ ದೊಡ್ಡಪತ್ರೆ ಎಲೆಯಲ್ಲಿ ತೊಳೆದಿರುವಂಥ ನೀರಿರುತ್ತೆ, ಅದಕ್ಕೆ ಒಂದು ಒಳ್ಳೆ ಬಟ್ಟೆಲಿ ಒರೆಸಿ ಒರೆಸಿ ತವದಲ್ಲಿ ಇಡಬೇಕು. ಚಿಕ್ಕ ಉರಿಯಲ್ಲಿ ಇಟ್ಟು ಮಾಡಬೇಕು. ನೋಡಿ, ಈ ಥರ ಒರೆಸಿ ತವದಲ್ಲಿ ಒಂದೊಂದಾಗಿ ಇಡಬೇಕು. ಒಂದು 2 ನಿಮಿಷ ಆದಮೇಲೆ ಈ ಥರ ತಿರುಗಿಸಿ ಸ್ವಲ್ಪ ಬಾಡಬೇಕು. ಎಲೆ ಕಲರ್ ಚೇಂಜ್ ಆಗುತ್ತೆ, ಆಗ ಗ್ಯಾಸ್ ಆಫ್ ಮಾಡ್ಕೊಳ್ಬೇಕು. ಎಲೆ ಬಿಸಿ ಇರುವಾಗ ಅದರಲ್ಲಿರೋ ರಸವನ್ನು ಕೈಯಲ್ಲಿ ಹಿಂಡಿದರೆ ರಸ ತುಂಬ ಬರುತ್ತೆ. ನೋಡಿ, ಅದರಲ್ಲಿರೋ ರಸನ ತೆಗಿತಾ ಇದ್ದೀನಿ. 2ರಿಂದ 3 ಸ್ಪೂನ್ ಅಷ್ಟು ರಸ ಸಿಗುತ್ತೆ. ದೊಡ್ಡವರಿಗೂ ಶೀತ, ಕೆಮ್ಮು ಎಲ್ಲ ಇದ್ದರೆ ಈ ದೊಡ್ಡಪತ್ರೆ ಎಲೆಯಿಂದ ಒಂದು ಲೋಟ ಆಗುವಷ್ಟು ನೀರಿಗೆ ಹಾಕಿ ಬಾಯ್ಲ್ ಮಾಡಿ ಕುಡಿಯೋದ್ರಿಂದ ಶೀತ ಎಲ್ಲ ಕಡಿಮೆ ಮಾಡ್ಕೊಳ್ಬೋದು. ನೋಡಿ, ಇಷ್ಟು ರಸ ಸಿಕ್ಕಿದೆ. ಇದಕ್ಕೆ ಅರ್ಧ ಸ್ಪೂನ್ ಜೇನುತುಪ್ಪ ಸೇರಿಸ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ಔಷಧಿ ರೆಡಿ ಆಯ್ತೀಗ. ನನ್ನ ಮಗನಿಗೆ ಶೀತ ಕಫ ಇರೋದ್ರಿಂದ ಅವನಿಗೆ ಔಷಧಿ ಹಾಕ್ತಾ ಇದ್ದೀನಿ. ನಿಮ್ಮ ಮಕ್ಕಳಿಗೂ ಶೀತ ಕಫ ಇದ್ದರೆ ಕುಡಿಸಿ. ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you.